ಕೀರ್ತಿ ಕುಮಾರ ನಾಲ್ಕು ವರ್ಷದಿಂದ ಒಬ್ರಿಗೊಬ್ರು ಇಷ್ಟಪಡ್ತಾವ್ರೆ, ಮದುವೆ ಆಗುತ್ತಾ? ಬಲಕ್ ಕೊಡೋ ಇಲ್ಲ ಎಡಕ್ ಕೊಡಮ್ಮ.
ಸರ್, ಇವತ್ತು ಸೊ ತುಂಬಾ ಜನ ಸೇರಿದ್ದಾರೆ, ಹೋಮ ತುಂಬಾ ವಿಶೇಷವಾಗಿ ಆಗಿದೆ. ಸೊ ಅದ್ರ ಬಗ್ಗೆ
ನಮಸ್ಕಾರ. ಶ್ರೀ ಕ್ಷೇತ್ರ ಅಮ್ಮ ಶಕ್ತಿಪೀಠ, ಹೊಸಕೋಟೆ ತಾಲೂಕು, ಸೂಲಿಬೆಲೆ ಹೋಬಳಿ, ಬೆಂಗಳೂರು ಗ್ರಾಮಾಂತರ, ಕಂಬಳೀಪುರ ಮತ್ತು ಕೆಂಪಾಪುರ ಈ ಒಂದು ಜೋಡಿ ಗ್ರಾಮದಲ್ಲಿ ಜೋಡಿ ಹಾಲದ ಮರವೆಂದೇ ಪ್ರಸಿದ್ಧಿ ಆಗುತ್ತಿರುವಂಥ ಒಂದು ಪುಣ್ಯಕ್ಷೇತ್ರ ಇದು. ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಇವತ್ತಿನ ದಿನ ಅಮಾವಾಸ್ಯೆ ಅಮಾವಾಸ್ಯೆ ಪ್ರಯುಕ್ತ ಪ್ರತಿ ಅಮಾವಾಸ್ಯೆ ಅಮಾವಾಸ್ಯೆ ದಿನ ಸಂಜೆ ನಾಲ್ಕು ಗಂಟೆಗೆ ಇಲ್ಲಿ ಮಹಾಪ್ರತ್ಯಂಗಿರಿ ದೇವಿಯ ಮಹಾಯಾಗ ನಡೀತದೆ. ಇಲ್ಲಿ ಈ ಮಹಾಯಾಗದಲ್ಲಿ ನಮ್ಮ ರಾಜ್ಯದ ಮೂಲೆ ಮೂಲೆಗಳಿಂದ, ಹೊರ ರಾಜ್ಯಗಳಿಂದ ಸಹಿತ ಈ ಮಹಾಯಾಗಕ್ಕೆ ಜನ ಬರ್ತಾರೆ. ಇಲ್ಲಿ ಏನಕ್ಕಪ್ಪ ಬರ್ತಾರಂದ್ರೆ ಅವ್ರಿಗಿರೋಂಥ ಸಮಸ್ಯೆಗಳು ಇವು ಹಾಸ್ಪಿಟ್ಲಲ್ಲಿ ಹೋದ್ರೂ ಸಹಿತ ನಯವಾಗಲ್ಲ. ಅಂದ್ರೆ ಆರೋಗ್ಯದ ವಿಚಾರ, ಕುಟುಂಬ ಕಲಹ, ಗಂಡ ಹೆಂಡತಿ ಕಲಹ, ಮಾಟ ಮಂತ್ರ, ಭೂತ ಪ್ರೇತ ಬಾಧೆ, ಶತ್ರು ಬಾಧೆ, ಹಿತಶತ್ರುಗಳ ಬಾಧೆ, ವ್ಯವಹಾರದಲ್ಲಿ ತೊಂದರೆಗಳು, ಸಂತಾನ ವಿಳಂಬ, ಮದುವೆ ವಿಳಂಬ, ಒಂದಲ್ಲ ಮಾನವ ಜನ್ಮದಲ್ಲಿರುವಂಥ ಎಲ್ಲಾ ಥರದ ಸಮಸ್ಯೆಗೂ ಈ ಮಹಾಯಾಗದಲ್ಲಿ ಪರಿಹಾರ ಸಿಗುತ್ತೆ. ಈ ಯಾಗದಲ್ಲಿ ಭಾಗವಹಿಸಿ ಅವರವರ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಂಡು ಅವರ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳೋದಕ್ಕೆ ನಮ್ಮ ರಾಜ್ಯದ ಮೂಲೆ ಮೂಲೆಗಳಿಂದ, ಹೊರ ರಾಜ್ಯಗಳಿಂದ ಸಹಿತ ಈ ಒಂದು ಯಾಗಕ್ಕೆ ಬರ್ತಾರೆ. ಇಲ್ಲಿ ಯಾಗ ಆದ ನಂತರ ರಾತ್ರಿ ಹತ್ತು ಗಂಟೆಗೆ ತಾಯಿದು ವಾಗ್ದಾನ ಇರ್ತದೆ. ಈ ಒಂದು ವಾಗ್ದಾನ ಯಾವ ರೀತಿಯಪ್ಪ ಅಂದ್ರೆ, ಸಾಕ್ಷಾತ್ವಾಗಿ ಯಾರು ದೇವರು ನೋಡೋದಕ್ಕೆ ಸಾಧ್ಯವಿಲ್ಲ. ಆದರೆ ಇಲ್ಲಿ ಈ ಒಂದು ಕ್ಷೇತ್ರದಲ್ಲಿ ತಾಯಿನ ನಾವು ಮಾತಾಡಿಸಿದಾಗ ತಾಯಿ ಅದಕ್ಕೆ ಉತ್ತರ ಕೊಡ್ತಾಳೆ. ಯಾವ ರೀತಿ ಉತ್ತರ ಕೊಡ್ತಾಳೆ ಅಂದ್ರೆ, ಉತ್ಸವ ದೇವರನ್ನ ಹೆಗಲ ಮೇಲೆ ಇಟ್ಕೊಂಡು ತಾಯಿನೇನೋ ಒಂದು ಪ್ರಶ್ನೆ ಕೇಳಿದಾಗ ಆ ಪ್ರಶ್ನೆಗೆ ತಾಯಿ ಫಲ ಸಿಗುತ್ತಂದ್ರೆ ಬಲಭಾಗಕ್ಕೆ ಕೊಡ್ತಾಳೆ, ಫಲ ಸಿಗಲ್ಲ ಅಂದ್ರೆ ಎಡಭಾಗಕ್ಕೆ ತಾಯಿ ಕೊಡ್ತಾಳೆ. ಈ ಒಂದು ಉತ್ಸವದಲ್ಲಿ ಯಾವುದೇ ಕಾರಣಕ್ಕೂ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಸಿಬ್ಬಂದಿ ವರ್ಗದವರು ಇರಲ್ಲ, ಬರಂತ ಭಕ್ತಾದಿಗಳೇ ತಾಯಿನ ಹೆಗಲ ಮೇಲೆ ಇಟ್ಕೊಂಡಿರ್ತಾರೆ. ಇದು ಅದ್ಭುತ. ಇಲ್ಲಿ ಇಲ್ಲಿ ನಾವು ಹೇಳೋದಕ್ಕಿಂತ ನೀವು ಕಣ್ಣಾರೆ ನೋಡಿದ್ರೆ ಅದರ ವಿಚಾರ ಏನಪ್ಪ, ಅದ್ರ ಫಲ ಏನಪ್ಪ ಅಂತ ಗೊತ್ತಾಗುತ್ತೆ. ಇಲ್ಲಿ ಯಾವುದೇ ರೀತಿ ಮಾನವ ಶಕ್ತಿ ಇಲ್ಲ, ದೈವಶಕ್ತಿ. ಭಗವಂತನ ನಂಬಿ ಯಾರು ಬಂದು ಆ ತಾಯಿಯ ಒಂದು ಕೃಪೆಗೆ ಪಾತ್ರರಾಗ್ತಾರೋ, ಆ ತಾಯಿನ ನಂಬಿ ಯಾರು ಬರ್ತಾರೋ, ಈ ಒಂದು ಕ್ಷೇತ್ರದ ಮ ಮಣ್ಣನ್ನು ತುಳಿತಾರೋ, ಅವರ ಇಷ್ಟಾರ್ಥಗಳು, ಅವ್ರಿಗೆ ಏನೇ ಕಷ್ಟ ಇರಲಿ ಕಷ್ಟಕ್ಕೆ ಪರಿಹಾರ ಕೊಡ್ತಾಳೆ ತಾಯಿಯಲ್ಲಿ. ಅದು ನಾವು ಹೇಳೋದಕ್ಕಿಂತ ನಾವು ಹೇಳೋದಕ್ಕಿಂತ ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿದ್ರೆ ನಿಮ್ಗೆ ಅದ್ರ ಪ ಅದೊಂದು ಏನಪ್ಪ ಅದ್ರ ಪರಿಚಯ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಈ ಒಂದು ಕ್ಷೇತ್ರದಲ್ಲಿ ವಿಶೇಷವಾಗಿ ಜೋಡಿ ಹಾಲದ ಮರ, ಈ ಒಂದು ಜೋಡಿ ಹಾಲದ ಮರಕ್ಕೆ ಇಷ್ಟ ಅವರವರ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಳೋದಕ್ಕೆ ಈ ಪೂರ್ಣ ಫಲನ ಕಟ್ತಾರೆ ಇಲ್ಲಿ. ಯಾವ ರೀತಿಯಪ್ಪ ಅಂದ್ರೆ, ದೇವಾಲಯದಲ್ಲಿ ಕೊಡಂತ ಒಂದು ಹರಕೆಕಾಯಿ, ದೇವಾಲಯದಲ್ಲಿ ಕೊಡಂತ ಹರಕೆಕಾಯಿನ ಅವರ ಸಮಸ್ಯೆ ಹೇಳಿದ್ರೆ ಸಮಸ್ಯೆಗೆ ತಕ್ಕಟ್ಟಾದಂಥ ಪ್ರಶ್ನೆ ಉತ್ತರ, ಸಮಸ್ಯೆಗೆ ತಕ್ಕಟ್ಟಾದಂಥ ಮಂತ್ರ ಕೊಡ್ತೀರಿ. ಆ ಮಂತ್ರೋಚ್ಚಾರಣೆ ಮಾಡಿಕೊಂಡು ಆ ಸಮಸ್ಯೆಗೆ ತಕ್ಕಟ್ಟಾದಂಥ ಪ್ರದಕ್ಷಿಣೆ ಏನು, ಎಷ್ಟು ಯಾವ ಸಮಸ್ಯೆ ಇರ್ತದೆ ಆ ಸಮಸ್ಯೆಗೆ ಇಷ್ಟು ಪ್ರದಕ್ಷಿಣೆ ಅಂತ ಇರ್ತದೆ. ಆ ಪ್ರದಕ್ಷಿಣೆನ ಯಾರು ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಯಾರು ಮಾಡ್ತಾರೋ ಒಂಬತ್ತು ವಾರದೊಳಗಡೆ ಅವರ ಇಷ್ಟಾರ್ಥಗಳು ನೆರವೇರುತ್ತೆ. ಅದು ಎಂಥದೇ ಸಮಸ್ಯೆ ಇರ್ಬೋದು, ಎಂಥ ಕಠಿಣವಾದ ಸಮಸ್ಯೆ ಆಗಿರ್ಬೋದು, ಎಂಥ ಎಂತ ಎಂಥ ಒಂದು ದೋಷ ಆಗಿರ್ಬೋದು, ಎಲ್ಲ ಥರದ ದೋಷಗಳಿಗೂ ಎಲ್ಲ ಥರದ ಕಷ್ಟಗಳಿಗೂ ಈ ಒಂದು ಜೋಡಿ ಹಾಲದ ಮರಕ್ಕೆ ಭಕ್ತಿಯಿಂದ ಯಾರು ಬಂದು ಒಂಬತ್ತು ವಾರ ಒಂಬತ್ತು ಪೂರ್ಣ ಫಲನ ಸಲ್ಲಿಸ್ತಾರೋ ಅವರವರ ಇಷ್ಟಾರ್ಥಗಳು ನೆರವೇರುತ್ತೆ. ಇನ್ನೊಂದು ಸಾರಿ ಹೇಳ್ತೀನಿ, ನಂಬಿಕೆಯಿಂದ ಯಾರು ಬಂದು ಈ ಒಂದು ಕ್ಷೇತ್ರದಲ್ಲಿ ಒಂದು ಪೂರ್ಣ ಫಲನ ಸಲ್ಲಿಸ್ತಾರೋ ಜೋಡಿ ಹಾಲದ ಮರಕ್ಕೆ ಅವರವರ ಇಷ್ಟಾರ್ಥಗಳನ್ನ ತಾಯಿಲಿ ನೆರವೇರಿಸ್ತಾಳೆ. ಯಾವ ರೀತಿಯಪ್ಪ ಅಂದ್ರೆ, ಈ ಒಂದು ಜೋಡಿ ಹಾಲದ ಮರಲ್ಲಿ ಮರದಲ್ಲಿ ಮುನೇಶ್ವರ ಮುನೇಶ್ವರ ಹಾಗೂ Kateramma Devi ನೆಲೆ ಊರ ನೆಲೆ ನೆಲೆಸವ್ರೆ. ಇಲ್ಲಿ ಸಾಕ್ಷಾತ್ವಾಗಿ ಅವರೇ ಅನ್ನೋದಕ್ಕೆ ನಿದರ್ಶನಗಳು. ಒಂಬತ್ತು ವಾರನೇ ಒಂಬತ್ತು ಪೂರ್ಣ ಫಲನ ಏನಕ್ಕೆ ಏನಕ್ಕಪ್ಪ ಕಟ್ಟಬೇಕಂದ್ರೆ, ಈ ಒಂದು ಜೋಡಿ ಹಾಲದ ಮಧ್ಯದಲ್ಲಿ ನವದುರ್ಗೆಯರ ಪ್ರತಿಷ್ಠಾಪನೆ, ಅದು ವಿಶೇಷವಾಗಿ ನವದುರ್ಗೆಯರ ಪ್ರತಿಷ್ಠಾಪನೆ. ನವದೇವತೆಯರಿಗೆ ನವ ಫಲಗಳು, ನವ ಫಲಗಳು ಅಂದ್ರೆ ಒಂದು ಹೆಣ್ಣುಮಗು ಮನೆಗೆ ಬಂದಾಗ ನಾವು ಯಾವ ರೀತಿಯ ಸತ್ಕರಿಸ್ತೀರೋ ಆ ಥರ ಒಂಬತ್ತು ದೇವತೆಯರಿಗೆ ನಾವು ಒಂದು ಪೂರ್ಣ ಫಲನ ಸಲ್ಲಿಸಿ ನಮ್ಮ ಕಷ್ಟಾರ್ಥಗಳನ್ನು ನೆರವೇರಿಸ್ಕೊಂಡು ನೆರವೇರ್ ನೆರವೇರಲಿ, ನಮ್ಮ ಕಷ್ಟ ಪರಿಹಾರ ಆಗಲಿ, ನಮಗಿರೋಂಥ ಕರ್ಮಗಳು ದೂರ ಆಗಲಿ ಅಂತೇಳಿ ತಾಯಿನ ನಂಬಿ ಯಾರೊಂದು ಆ ಜೋಡಿ ಹಾಲದ ಮರಕ್ಕೆ ಭಕ್ತಿಯಿಂದ ಪ್ರದಕ್ಷಿಣೆ ಮಾಡಿ ಆ ಒಂದು ಹಾಲದ ಮರಕ್ಕೆ ಪ್ರದಕ್ಷಿಣೆ ಮಾಡಿ ಕಾಯಿ ಕಟ್ತಾರೋ ಅವರವರ ಇಷ್ಟಾರ್ಥಗಳನ್ನು ನೆರವೇರುತ್ತೆ. ಇನ್ನೊಂದು ವಿಶೇಷತೆ ಏನಪ್ಪ ಅಂದ್ರೆ, ಪ್ರತಿ ಭಾನುವಾರ ಭಾನುವಾರ ಇಲ್ಲಿ ಕುಡಿತದ ಚಟ ಬಿಡಿಸೋದಕ್ಕೆ ಔಷಧಿ ಕೊಡ್ತೀರಿ. ಒಂದು ಗಿಡದ ಗಿಡ ಗಿಡದ ಮೂಲಿಕೆ ಇಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲ್ಲ. ಐದು ವಾರ ಬಂದು ಆ ಒಂದು ಗಿಡಮೂಲಿಕೆ ಔಷಧಿನ ಯಾರು ಸ್ವೀಕರಣೆ ಮಾಡ್ತಾರೋ ಅವರಿಗೆ ಶಾಶ್ವತವಾಗಿ ಕುಡಿತದ ಚಟದ ಕುಡಿತದ ಚಟದಿಂದ ದೂರ ಆಗ್ತಾರೆ. ಹಾಗೂ ಪ್ರತಿ ಹುಣ್ಣಿಮೆ ಹುಣ್ಣಿಮೆ ದಿನ ಅಂದ್ರೆ ಪೌರ್ಣಮಿ ದಿನ ಬೆಳಗ್ಗೆ ಎಂಟು ಗಂಟೆಗೆ ಲಕ್ಷ್ಮೀ ಕುಬೇರ ಯಾಗ. ಏನಪ್ಪ ಯಾಗ, ಏನಪ್ಪ ಯಾಗದಲ್ಲಿ ಪರಿಹಾರ ಸಿಗುತ್ತೆ ನಮಗೆ? ಈ ಮಹಾಯಾಗದಲ್ಲಿ ಭಾಗವಹಿಸೋದ್ರಿಂದ ಮನುಷ್ಯನಿಗಿರೋದು ಧನ ಅಂದ್ರೆ ದುಡ್ಡು. ದುಡ್ಡಿದ್ರೇ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಸಿಗೋದು. ನಾವು ಜೀವನ ಮಾಡ್ಬೇಕಂದ್ರೆ ದುಡ್ಡು ಬೇಕೇ ಬೇಕು. ಅದಕ್ಕೆ ಅಧಿಪತಿಗಳ್ಯಾರು? ಲಕ್ಷ್ಮೀ ಕುಬೇರ. ಅವರ ಅನುಗ್ರಹ ಪಡಿಬೇಕಾದ್ರೆ ಈ ಒಂದು ಮಹಾಲಕ್ಷ್ಮೀ ಕುಬೇರ ಯಾಗದಲ್ಲಿ ಭಾಗವಹಿಸೋದ್ರಿಂದ ಅವ್ರಿಗಿರೋಂಥ ದಾರಿದ್ರ, ಹಣಕಾಸಿನ ಸಮಸ್ಯೆ, ಸ್ಥಿರ ಲಕ್ಷ್ಮಿ ಅನುಗ್ರಹ ಆಗುತ್ತೆ, ಸಾಲ ಬಾಧೆ ದೂರ ಆಗುತ್ತೆ. ಯಾರನ್ನ ಸಾಲ ಕೊಡ್ಬೇಕಾದ್ರೆ ಸಾಲ ಕೊಡ್ತಾರೆ. ಇವಾಗ ವರ್ಷ ತಿಂಗಳೆಲ್ಲ ಸಂಪಾದನೆ ಮಾಡ್ತಾರೆ, ಒಂದು ಒಂದು ಲಕ್ಷ ಒಂದೂವರೆ ಲಕ್ಷ ಸಂಪಾದನೆ ಮಾಡ್ತಾರೆ. ತಿಂಗಳ ಬ ತಿಂಗಳ ಮುಗಿತಿದ್ದಂಗೆ ಒಂದು ರೂಪಾಯಿ ದುಡ್ಡಿರಲ್ಲ. ಇಂಥ ದರಿದ್ರದ ಸಮಸ್ಯೆ ಪರಿಹಾರ ಆಗುತ್ತೆ. ಆ ಲಕ್ಷ್ಮಿ ಅನುಗ್ರಹ ನಮಗೆ ಸಿಗುತ್ತೆ. ಯಾರು ನಂಬಿ ನಂಬಿಕೆಯಿಂದ ತಾಯಿನ ಇಲ್ಲಿ ಪೂಜೆ ಮಾಡ್ತಾರೋ, ನಂಬಿಕೆಯಿಂದ ಯಾರು ಈ ಭೂಮಿನ ಈ ಭೂಮಿ ಸ್ಪರ್ಶ ಮಾಡ್ತಾರೋ ಅವರ ಸಮಸ್ಯೆ ಇಲ್ಲಿ ಶಾಶ್ವತವಾಗಿ ಪರಿಹಾರ ಆಗುತ್ತೆ. ಇದು ಈ ಕ್ಷೇತ್ರದ ಶಕ್ತಿ. ಹಾಗೂ ಈ ಒಂದು ಕ್ಷೇತ್ರದಲ್ಲಿ ಇಡೀ ವಿಶ್ವನೇ ನಮ್ಮ ಕರ್ನಾಟಕನ ತಿರುಗಿ ನೋಡಂತ ಅದ್ಭುತವಾದಂತ ಮಹಾಪ್ರತ್ಯಂಗಿರಿ ದೇವಿಯ, ಇಡೀ ವಿಶ್ವನೇ ನಮ್ಮ ಕರ್ನಾಟಕನ ತಿರುಗಿ ನೋಡಂತ ಮಹಾ ಅದ್ಭುತವಾದಂತ ಮಹಾಪ್ರತ್ಯಂಗಿರಿ ದೇವಿಯ ಇನ್ನೂರ ಐವತ್ತೆರಡು ಅಡಿ ವಿಗ್ರಹದ ಕಾಮಗಾರಿ ಸಹಿತ ನಡೀತಾ ಐತೆ ಇಲ್ಲಿ. ಆಲ್ಮೋಸ್ಟ್ ಭೂಮಿಯಿಂದ ಮೇಲೆ ಹತ್ತಡಿ ಮೇಲಕ್ಕೆ ಬಂದೈತೆ. ಇನ್ನು ಎರಡು ವರ್ಷಕ್ಕೆ ತಾಯಿನ ಜಗತ್ತಿಗೆ ಲೋಕಾರ್ಪಣೆ ಮಾಡೋಂಥ ಸುದಿನಗಳು ಅತಿ ಶೀಘ್ರದಲ್ಲೇ ಬರ್ತಾ ಐತೆ. ಈ ಮಹತ್ಕಾರದಲ್ಲಿ ಪ್ರತಿಯೊಬ್ಬರು ಸಹಿತ ಸಹಕಾರ ಇರಬೇಕು, ಸಲಹೆ ಇರಬೇಕು. ಈ ಒಂದು ಕ್ಷೇತ್ರದ ಅಭಿವೃದ್ಧಿ ಆಗ್ತಾ ಇರೋದು ಕ್ಷೇತ್ರಕ್ಕೆ ಬರೋಂಥ ಭಕ್ತಾದಿಗಳಿಂದ. ಏನವರೊಂದು ನೂರೈವತ್ತು ರೂಪಾಯಿ ಕೊಟ್ಟು ಹರಕೆಕಾಯಿನ ತಗೊಂತಾರೋ ಆ ಒಂದು ನೂರೈವತ್ತು ರೂಪಾಯಿನ ದೇಣಿಗೆ ಮುಖಾಂತರ ನಾವು ಸ್ವೀಕರಣೆ ಮಾಡಿ ಒಂದು ಟ್ರಸ್ಟ್ ಮುಖಾಂತರ ದೇವಸ್ಥಾನದ ಕಟ್ಟಡ ನಿರ್ಮಾಣ ಮಾಡ್ತಾ ಇದ್ದಾರೆ. ಇಲ್ಲಿ ಇಡೀ ವಿಶ್ವನೇ ನಮ್ಮ ಕರ್ನಾಟಕನ ತಿರುಗಿ ನೋಡಂತ ತಿರುಗಿ ನೋಡಂತ ಒಂದು ಅದ್ಭುತವಾದಂತ ಮಹಾಶಕ್ತಿ ಆ ಜಗನ್ಮಾತೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಪ್ರತ್ಯಂಗಿರಿ ದೇವಿಯ ವಿಗ್ರಹದ ಕಾಮಗಾರಿ ಮಾಡ್ತಾ ಇದ್ದೀರಿ. ಹಾಗೂ ಆಗಸ್ಟ್ ಹನ್ನೊಂದನೇ ತಾರೀಕು ಐವತ್ನಾಲ್ಕು ಸಾಮೂಹಿಕ ವಿವಾಹಗಳ ಸಹಿತ ಈ ಒಂದು ಕ್ಷೇತ್ರದಲ್ಲಿ ನಡೀತಾ ಐತೆ. ಆಸಕ್ತಿ ಇರೋಂಥವ್ರು, ಬಡಬಗ್ಗರು ಈ ಒಂದು ಕ್ಷೇತ್ರದಲ್ಲಿ ಈ ಒಂದು ಸಾಮೂಹಿಕ ವಿವಾಹಕ್ಕೆ ಭಾಗವಹಿಸ್ಬೇಕಂತಿದ್ದವರು ಬಂದು ನೋಂದಣಿ ಮಾಡಿಸ್ಕೊಬೋದು. ಈ ಒಂದು ಕ್ಷೇತ್ರದಲ್ಲಿ ನೀವು ಮನಸ್ಸಿನ ಮನಸ್ಸು ಮನಸ್ಫೂರ್ತಿಯಾಗಿ ಏನನ್ನ ಮನಸ್ಸಲ್ಲಿ ಏನ್ ನೆನೆಸ್ಕೊಂಡ್ರು ಸಹಿತ ಪರಿಹಾರ ಸಿಗುತ್ತೆ. ಇಲ್ಲಿ ಯಾರೂ ದೇವರಿಲ್ಲ, ಯಾವುದೇ ರೀತಿ ಮಾನವ ಶಕ್ತಿ ಇಲ್ಲ. ಭಗವಂತನ ನಂಬಿದ್ರೆ ಫಲ ಖಂಡಿತ ಸಿಗುತ್ತೆ. ಎಲ್ಲೆಲ್ಲ ಹೇಳ್ತಾರೆ ಈ ಒಂದು ಕ್ಷೇತ್ರದಲ್ಲಿ ಪೂರ್ಣ ಫಲ ಕಟ್ಟಂಥದ್ದು ತಾಯಿಯ ಒಂದು ಪ್ರೇರಣೆ. ಇದನ್ನ ನೋಡಿಕೊಂಡು ಕೆಲವು ಕಡೆ ದೇವಸ್ಥಾನಗಳಲ್ಲಿ ಅಂಗಲಗಳು ಕಟ್ಟುವಂಥದ್ದು, ಅವ್ರವ್ರ ಮನೆಗಳ ಹತ್ರ ಕಟ್ಕೊಂಡು ಕಟ್ಟಂಥದ್ದು ಬೇಜಾನ್ ನೀವು ವಿಡಿಯೋಗಳಲ್ಲಿ ನೋಡ್ತಾ ಇದ್ದೀರಾ. ಇದನ್ನು ನೋಡಿ ಬೇಜಾನ್ ಜನ ಕಾಪಿ ಸಹಿತ ಮಾಡ್ತಾವ್ರೆ. ಆದರೆ ಮೂಲ ತಾಯಿಯ ಒಂದು ಪ್ರೇರಣೆ ಮೇಲೆ ಮೂಲ ಈ ಒಂದು ಜೋಡಿ ಹಾಲದ ಮರಕ್ಕೆ ಪೂರ್ಣ ಫಲ ಕಟ್ಟಂಥದ್ದು ತಾಯಿಯ ಒಂದು ಪ್ರೇರಣೆ. ಇಲ್ಲಿ ನಂಬಿಕೆಯಿಂದ ಯಾರು ಬಂದು ಮಾಡ್ತಾರೋ ಆ ನಂಬಿಕೆಗೆ ತಾಯಿ ಫಲ ಕೊಡ್ತಾಳೆ. ಇಲ್ಲಿ ಯಾರೇ ಆಗಿರ್ಲಿ, ಯಾರೇ ಬರಲಿ, ತಾಯಿ ಹತ್ರ ಚಾಲೆಂಜ್ ಮಾಡಿ ಕೆಲಸ ಮಾಡಿಸ್ಕೊಂಡು ಹೋಗೋದು. ಅದ್ರ ನಂಬಿಕೆ ಬೇಕು. ಯಾರೇ ಆಗ್ಲಿ ನಂಬಿಕೆಯಿಂದ ಮಾಡಿದ್ರೆ ಫಲ ಖಂಡಿತವಾಗಿ ಸಿಗುತ್ತೆ. ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿ ಆ ತಾಯಿಯ ಒಂದು ಅನುಗ್ರಹಕ್ಕೆ ಪಾತ್ರರಾಗಿ. ಈಗ ಟೈಮ್ ಬಂದ್ಬಿಟ್ಟು ಒಂದೂವರೆ, ಈಗ ಸಹಿತ ನೋಡ್ಬೋದು ಜನ ಪ್ರದಕ್ಷಿಣೆ ಮಾಡ್ತಾರಂತ ಆಲದ ಮರಕ್ಕೆ. ಅದು ಕ್ಷೇತ್ರದ ಮೇಲೆ ನಂಬಿಕೆ.
ಭಕ್ತಾದಿಗಳಿಗೆ ಆ ತಾಯಿ ಮೇಲೆ ತಾಯಿ ಮೇಲಿರುವಂಥ ಪ್ರೀತಿ, ಆ ನಂಬಿಕೆ ಪ್ರೀತಿನ ತಾಯಿ ಉಳಿಸ್ಕೊಂಡು ಹೋಗ್ತಾವಳೆ. ಯಾರು ನಂಬಿಕೆಯಿಂದ ಮಾಡಿದ್ರೆ ಆ ನಂಬಿಕೆಗೆ ತಾಯಿ ಯಾವುದೇ ರೀತಿ ದ್ರೋಹ ಮಾಡಲ್ಲ. ನಂಬಿಕೆಯಿಂದ ಬಂದು ತಾಯಿ ಒಂದು ಪ್ರೇರಣೆ ಪ ಅವಳೊಂದು ಅನುಗ್ರಹ ಆಶೀರ್ವಾದ ಪಡೀರಿ. ಈ ನಡೀತಾರಂಥ ಮಹತ್ ಕಾರ್ಯಗಳಿಗೆ ಪ್ರತಿಯೊಬ್ಬರ ಸೇವೆ, ಅವರವರ ಸಹ ಸಹಾಯ ಸಲಹೆ ಬೇಕು. ಪ್ರತಿಯೊಬ್ಬರೂ ಸಹಿತ ಅವರು ಒಂದು ಇಟ್ಕೆ ತಂದು ಕೊಟ್ಟರು ಸಹಿತ ತಗೊಳ್ತೀರಿ. ಇಲ್ಲಿ ನಡೆಯುವಂಥ ನಿತ್ಯ ಅನ್ನದಾಸೋಹ ಆಗಿರ್ಬೋದು, ಇಲ್ಲಿ ಕ್ಷೇತ್ರದಲ್ಲಿ ನಡೆಯುವಂಥ ಡೆವಲಪ್ಮೆಂಟ್ ಆಗಿರ್ಬೋದು, ಹಾಗೂ ಈ ಒಂದು ಅಮ್ಮಾಶಕ್ತಿ ಟ್ರಸ್ಟ್ ಕಡೆಯಿಂದ ಮೊಟ್ಟ ಮೊದಲ ಬಾರಿಗೆ ಒಂದು ಸರ್ಕಾರಿ ಶಾಲೆಯನ್ನ ದತ್ತಕ್ಕೆ ಸಹಿತ ತಗೊಳ್ತಾ ಇದ್ದೀರಿ. ಹಾಗೂ ದೇವಸ್ಥಾನಗಳ ಕಟ್ಟಿ ನಿಂತೋಗಿರೋಂಥ ದೇವಸ್ಥಾನಗಳ ಜೀರ್ಣೋದ್ಧಾರ ಸಹಿತ ಮಾಡ್ತಾ ಇದ್ದೀರಿ. ಇದು ಎಲ್ಲ ನಡೀತಾ ಇರೋದು ಭಕ್ತಾದಿಗಳು ಕೊಡೋಂಥ ಭಿಕ್ಷೆಯಿಂದ. ಭಕ್ತಾದಿಗಳು ಏನೊಂದು ನೂರೈವತ್ತು ರೂಪಾಯಿ ಕೊಟ್ಟು ಹರಕೆಕಾಯಿ ರೂಪದಲ್ಲಿ ಪಡಿತಾರೋ ಅದನ್ನ ಒಂದು ಕಡೆ ಶೇಖರಣೆ ಮಾಡಿ ಟ್ರಸ್ಟ್ ಮುಖಾಂತರ ಈ ಒಂದು ಜೀರ್ಣೋದ್ಧಾರ ಕೆಲಸಗಳಾಗಿರ್ಬೋದು, ಒಂದು ಶಾಲಾ ಸರ್ಕಾರಿ ಶಾಲೆಗಳನ್ನ ದತ್ತಕ್ಕೆ ತಗೊಂಡ ದತ್ತಕ್ಕೆ ತಗೊಂಡ ತಗೊಂಡಂತ ಆಗಿರ್ಬೋದು, ಹಾಗೂ ಸಾಮೂಹಿಕ ಮದುವೆಗಳು ಮದುವೆಗಳಾಗಿರ್ಬೋದು, ಇಲ್ಲಿ ನಡೆಯುವಂಥ ಪ್ರತಿಯೊಂದು ಧಾರ್ಮಿಕ ಕೆಲಸಗಳು ಸಹಿತ ಪ್ರತಿಯೊಂದು ಧಾರ್ಮಿಕ ಕೆಲಸಗಳನ್ನು ಭಕ್ತಾದಿಗಳು ಕೊಡಂತ ಭಕ್ ಭಿಕ್ಷೆಯಿಂದ ಮಾಡ್ತಾರಂಥದ್ದು. ಯಾವುದೇ ರೀತಿ ಸ್ವಂತದ ಸ್ವಂತ ಸ್ವಂತದಿಂದ ಆಗ್ತಾರಂಥದ್ದು ಯಾವುದೂ ಇಲ್ಲ. ಪ್ರತಿಯೊಂದು ನಡೀತಾ ಇರೋದು ಭಕ್ತಾದಿಗಳು ಕೊಡಂಥ ಭಿಕ್ಷೆಯಿಂದ. ಇಲ್ಲಿ ಏನೊಂದು ನೂರೈವತ್ತು ರೂಪಾಯಿ ಕೊಟ್ಟು ಹರಕೆಕಾಯಿನ ಸ್ವೀಕರಣೆ ಮಾಡ್ತಾ ಕೊಡ್ತಾರೋ ಅದನ್ನ ಒಂದು ಟ್ರಸ್ಟ್ ಮುಖಾಂತರ ಒಂದು ಕಡೆ ಶೇಖರಣೆ ಮಾಡಿ ಮಾಡ್ತಾರಂಥದ್ದು. ಪ್ರತಿಯೊಬ್ಬರು ಸಹಿತ ಈ ಒಂದು ಮಹತ್ಕಾರ್ಯದಲ್ಲಿ ಭಾಗಿಯಾಗಬೇಕು. ನಿಮ್ಮ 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 ಸಹಾಯ ಆಗಿರ್ಬೋದು, ಸೇವೆ ಆಗಿರ್ಬೋದು, ಸದಾಕಾಲ ನಮಗೆ ಬೇಕು. ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿ ಆ ತಾಯಿ ಅನುಗ್ರಹಕ್ಕೆ ಪಾತ್ರರಾಗಿ.